ಹ್ಯಾಪಿ sankranti. ಎಳ್ಳು ಬೆಲ್ಲ ತಿಂದು ಒಳ್ಳೆ ಮಾತಾಡಿ.
sankranti. ಎಳ್ಳು ಬೆಲ್ಲ ನೀರಾಯಿತು, ಒತ್ತು ತಗೋ ಮಾತಾಯಿತು, ಮುತ್ತಾಯಿತು ಮಾತಾಯಿತು.
ನಡಿ ಹೋಗೋಣ. ಅವಳು ಬರೀ ಹೂವು ಹತ್ಕೋತಾವಳು ಅವಳು.
ಇಲ್ಲಿ ಸಾನು ಇಲ್ಲಿ.
ಇದಿಟ್ಕೊ ಮನೆ.
ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ನಾನು ಕೂಡ ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ welcome back to my YouTube channel. Nanu Nanna Life. ಇವತ್ತು ಫ್ರೆಂಡ್ಸ್ sankranti habbada ವ್ಲಾಗ್ನ ನಾನು ಇವತ್ತು ಶೇರ್ ಮಾಡ್ಕೊತಾ ಇದ್ದೀನಿ. ಸೊ ಈ ಒಂದು sankranti ಎಲ್ರಿಗೂ ಕೂಡ ಆಯಸ್ಸು, ಆರೋಗ್ಯ, ಖುಷಿ, ಹೊಸತನ ಎಲ್ಲವನ್ನು ತಂದ್ಕೊಡ್ಲಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಹಾಗೆ ಫ್ರೆಂಡ್ಸ್, ನೀವೇನಾದರೂ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಕೂಡ ಶೇರ್ ಮಾಡ್ಕೊಳ್ಳಿ, ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. ಸೊ ಏನಪ್ಪ ಈ sankrantiಯಲ್ಲಿ ಸ್ಪೆಷಲ್ ಅಂತ ಹೇಳಿದ ತಕ್ಷಣ ಯಾವಾಗ ನೋಡೋದು ನೆನಪಾಗೋದು ಕಡಲೆಕಾಯಿ, ಗೆಣಸು, ಅವರೆಕಾಯಿ, ಪೊಂಗಲ್ಲು, ಕಬ್ಬು, ಸೊ ಎಳ್ಳು ಬೆಲ್ಲ. ಇದು ಮೇಯ್ನಾಗಿ ನೆನಪಾಗುವಂಥದ್ದು. ಎಳ್ಳು ಬೆಲ್ಲ ತಿಂದು ಒಳ್ಳೆ ಮಾತಾಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಸೊ ಮೊದಲಿಗೆ ಕಡಲೆಕಾಯಿ ಎಲ್ಲ ನೆನ್ನೆ ನೈಟ್ ನೆನೆಸಿಟ್ಟಿದ್ದೆ. ಸೊ ನೆನೆಸಿಟ್ಬಿಟ್ರೆ ಸ್ವಲ್ಪ ನೀರು ಹಾಕಿ ಚೆನ್ನಾಗಿ ಮಣ್ಣೆಲ್ಲ ಬಿಟ್ಕೊಂಡ್ಬಿಟ್ಟಿರುತ್ತೆ. ಬೆಳಗ್ಗೆ ನೀಟಾಗಿ ಒಂದೆರಡು ಸಲ ವಾಶ್ ಮಾಡಿಕೊಂಡು ಬೇಯಿಸ್ಕೊಬೋದು. ಸೊ ಕಡಲೆಕಾಯಿನ ಬೇಯೋಕೆ ಇಟ್ಬಿಟ್ಟು ಮತ್ತು ಗೆಣಸು ಕೂಡ ಎಲ್ಲ ಸ್ವಲ್ಪ ಜಾಸ್ತಿ ಮಣ್ಣಾಗಿರುತ್ತೆ. ಸೊ ಅದನ್ನು ಕೂಡ ನೀಟಾಗಿ ಚೆನ್ನಾಗಿ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಮಾಡ್ಕೊತಾ ಇದ್ದೀನಿ. ಸೊ ಬೆಳಗ್ಗೆನೇ ಎದ್ದು ಎಲ್ಲ ಕೆಲಸ ಮುಗಿಸಿ ಸೊ ನೈವೇದ್ಯಕ್ಕೆ ನೀಡಲೇಬೇಕು ಅವರೆಕಾಯಿ, ಗೆಣಸು ಮತ್ತು ಎಳ್ಳು ಬೆಲ್ಲ, ಪೊಂಗಲ್ಲು ಎಲ್ಲವನ್ನು ಸ್ವಲ್ಪ ಇಟ್ಟು ಪೂಜೆ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಪೂಜೆಗೆ ಲೇಟ್ ಆಗುತ್ತೆ ಅಂತ ಹೇಳಿ ಫಸ್ಟಿಗೆ ಇದೆಲ್ಲವನ್ನು ಮಾಡ್ಕೊತಾ ಇದ್ದೀನಿ. ಸೊ ನಾಷ್ಟ ಆಮೇಲೆ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಪೂಜೆಗೆ ಏನೇನು ಬೇಕು ನೈವೇದ್ಯಕ್ಕೆ ಅದೆಲ್ಲ ಕೂಡ ಮಾಡ್ಕೊತಿದ್ದೀನಿ. ಸೊ ಪಕ್ಕದಲ್ಲಿ ಕಾಣಿಸ್ತಾ ಇದೆ ಕಡಲೆಕಾಳು ಮತ್ತು ಬಟಾಣಿ ಕೂಡ ನೆನೆಸಿಟ್ಟಿದ್ದೀನಿ. ಸೊ ಕಾಳುಗೊಜ್ಜು ಬೇಕು ಅಂತ ಹೇಳಿದ್ರು. ಸೊ ಕಾಳುಗೊಜ್ಜು ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ನೆನೆಸಿಟ್ಟಿದ್ದೀನಿ. ಬಟ್ ಅದು ಸ್ವಲ್ಪ ಲೇಟಾಗಿ ಮಾಡ್ಕೊತೀನಿ ಅದನ್ನು. ಸೊ ಇವಾಗ ಬಂದುಬಿಟ್ಟು ನೋಡಿ, ಅವರೆಕಾಯಿ ಕೂಡ ಬೇಯಿಸಿ ಇಟ್ಕೊಂಡಿದ್ದೀನಿ, ಕಡಲೆಕಾಯಿ ಬೇಯಿಸಿದ್ದೀನಿ, ಮತ್ತು ಹಾಗೆ ಗೆಣಸು ಕೂಡ ಬೇಯಿಸಿ ಇಟ್ಕೊಂಡಿದ್ದೀನಿ. ಜಾಸ್ತಿ ತಿನ್ನಲ್ಲ ನಮ್ಮ ಮನೇಲಿ, ಹಾಗಾಗಿ ಒಂದು 3-4 ಬೇಯಿಸಿದ್ದೀನಿ ಅಷ್ಟೇ. ಸೊ ಆ ನಂತರ ಬಂದುಬಿಟ್ಟು ಪೊಂಗಲ್, ದ್ರಾಕ್ಷಿ ಗೋಡಂಬಿ ಎಲ್ಲ ತುಪ್ಪದಲ್ಲಿ ಹುರಿದು ಘಮ ಘಮ ಅಂತ ಪೊಂಗಲ್ ಕೂಡ ಮಾಡ್ಕೊಂಡಿದ್ದೀನಿ ಬೆಳಗ್ಗೆನೇ. ಸೊ ಪೂಜೆ ಕೂಡ ಆಗಿದೆ, ನೋಡ್ತಾ ಇರ್ಬೋದು ನೀವು. ಸೊ ಪೊಂಗಲ್ಲು ಮತ್ತು ಎಳ್ಳು ಬೆಲ್ಲ ಮೇಯ್ನಾಗಿ, ಸೊ ಅದನ್ನು ಕೂಡ ಇಟ್ಟಿದ್ದೀನಿ. ಎಳ್ಳು ಬೆಲ್ಲ ಇಟ್ಟು ಪೊಂಗಲ್ ಇಟ್ಟು ಅವರೆಕಾಯಿ, ಗೆಣಸು ಮತ್ತು ಏನು ಕಡಲೆಕಾಯಿ, ಕಬ್ಬು ನೋಡಿ ಆ ಕಡೆ ಈ ಕಡೆ ನಿಲ್ಲಿಸಿದ್ದೀನಿ. ಸೊ ಎಲ್ಲವನ್ನು ಇಟ್ಟು ನೈವೇದ್ಯವನ್ನು ಸಮರ್ಪಣೆ ಮಾಡಿ ದೇವರಿಗೆ ಒಂದು ಪೂಜೆಯನ್ನು ಮಾಡ್ಕೊಂಡಿದ್ದೀವಿ. ಸೊ ಬೆಳಗ್ಗೆನೆ ಇಷ್ಟೆಲ್ಲ ಮಾಡಿಕೊಂಡೆ. ಆ ನಂತರ ಕಡಲೆಕಾಳು ಮತ್ತು ಬಟಾಣಿ ಅಕ್ಕಿ, ಕಾಳುಗೊಜ್ಜು ಮತ್ತು ಪಲಾವು ಮತ್ತು ಇದ್ಕದ ಬೇಳೆ ಸಾಂಬಾರೆಲ್ಲ ಮಾಡಿಕೊಂಡೆ.
ಹ್ಯಾಪಿ sankranti. ಎಳ್ಳು ಬೆಲ್ಲ ತಿಂದು ಒಳ್ಳೆ
sankranti.
ಸೊ ಇವಾಗ ಬಂದು ಪೂಜೆ ಎಲ್ಲ ಆಗಿತ್ತಲ್ಲ, ಸೊ ಎಳ್ಳು ಬೆಲ್ಲ ತಿಂದು ಒಳ್ಳೆ ಮಾತಾಡಿ ಅಂತ ಹೇಳ್ಬಿಟ್ಟು ಎಲ್ರಿಗೂ ಎಳ್ಳು ಬೆಲ್ಲ ಕೊಡ್ತಾ ಇದ್ದೆ. ಸೊ ದೇವಸ್ಥಾನಕ್ಕೂ ಕೂಡ ಹೋಗಿ ಬಂದ್ವಿ. ಮತ್ತು ಹೋಗಿ ಬಂದುಬಿಟ್ಟು ಎಳ್ಳು ಬೆಲ್ಲ ತಿಂತಾ ಇದ್ದೀವಿ. ಇಲ್ಲಿ ಊರಲ್ಲಿ ಪಟ್ಲದಮ್ಮ ಮತ್ತು ಆಂಜನೇಯನ್ನ ಇಡ್ತಾರೆ ಪೂಜೆಗೆ. ಸೊ ಅಲ್ಲಿ ಹೋಗಿ ಕೂಡ ಪೂಜೆ ಮಾಡಿಸ್ಕೊಂಡು ಬಂದ್ವಿ. ಸೊ ಆನಂತರ ನೋಡಿ ಸಾನ್ವಿ ಕೂಡ ರೆಡಿಯಾಗಿದ್ದಾಳೆ. ಸೊ ಅವಳಿಗೆ ಎಳ್ಳು ಬೆಲ್ಲ ಬೀರಿಸ್ಬೇಕು. ಈ ಸತಿ ಬೇರೆ ಐಡಿಯಾ ಇತ್ತು, ಬಟ್ ಈ ಸತಿ ಮಾಡೋದಕ್ಕಾಗಲಿಲ್ಲ. ನಮ್ಮ ಮನೆಯವರು ತಿರುಪತಿಗೆ ಹೋಗ್ತಾಯಿದ್ರು, ಹಾಗಾಗಿ ಮಾಡೋಕ್ಕಾಗಲಿಲ್ಲ. ನೆಕ್ಸ್ಟ್ ಇಯರು ಸ್ವಲ್ಪ ಡಿಫ್ರೆಂಟಾಗಿ ಸ್ವಲ್ಪ ಸಾಂಪ್ರದಾಯಿಕವಾಗಿ ಮಾಡೋಣ ಎಳ್ಳು ಬೆಲ್ಲ ಬೀರ್ಸೋದನ್ನ ಅಂತ ಅಂದ್ಕೊಂಡಿದ್ದೀನಿ. ಸೊ ನೋಡೋಣ ಹೇಗಾಗುತ್ತೆ ಅಂತ. ಸೊ ಎಲ್ಲರೂ ಕೂಡ ಎಳ್ಳು ಬೆಲ್ಲ ತಿಂದು ಒಳ್ಳೆ ಮಾತಾಡಿ. ಸೊ ನೋಡಿ ಸಾನ್ವಿ ಆರಾಮಾಗಿ ಆಟ ಆಡ್ತಾ ಇದ್ದಾಳೆ. ಅವಳಿಗೆ ಲಂಗ ಬ್ಲೌಸ್ ತೊಗೋಬೇಕು ಅಂದ್ಕೊಂಡೆ. ವಾಯ್ಸ್ ಬೇರೆ ಕಟ್ಕೊಂಬಿಟ್ಟಿದೆ ಫ್ರೆಂಡ್ಸ್, ಫುಲ್ಲು ಕೋಲ್ಡು ಜ್ವರ ಎಲ್ಲ ಆಗಿಬಿಟ್ಟಿದೆ. ಸೊ ಹಾಗಾಗಿ ವಿಡಿಯೋಸ್ ಕೂಡ ಲೇಟಾಗಿ ಬರ್ತಾ ಇದೆ. ಸೊ ಸಾನ್ವಿಗೆ ನಾನು ಲಂಗ ಬ್ಲೌಸ್ ತೊಗೊಳ್ಳೋಣ ಅಂತ ನೋಡಿದೆ, ಬಟ್ ಆದರೆ ಅವಳು ಈ ಥರ ಲಂಗ ಬ್ಲೌಸ್ ಹಾಕಿದರೆ ಇಷ್ಟು ಆರಾಮಾಗಿ ಕೂತ್ಕೊಂಡು ಇಷ್ಟು ಓಡಾಡಿಕೊಂಡು ಅವಳು ಇರ್ತಾನೆ ಇರಲಿಲ್ಲ. ಸೊ ಯಾಕೆ ಬೇಡ, ಹಿಂಸೆ ಕೊಡೋದು ಬೇಡ ಅವಳಿಗೆ, ನೆಕ್ಸ್ಟ್ ಇಯರ್ ತೊಗೊಳ್ಳೋಣ ಅಂತ ಹೇಳಿಬಿಟ್ಟು ಚಿಕ್ಕದಾಗಿ ಒಂದು ಫ್ರಾಕ್ ಥರ, ಲಂಗ ಬ್ಲೌಸ್ ರೀತಿಯೇ ಒಂದು ಫ್ರಾಕ್ ಥರ, ಅದು ಕೂಡ ಚೆನ್ನಾಗಿ ಕಾಣಿಸ್ತಾ ಇದೆ, ನೋಡ್ತಾ ಇರ್ಬೋದು ನೀವು. ಸೊ ಅದರಲ್ಲಿ ಕಂಫರ್ಟ್ ಇತ್ತು ಅವಳಿಗೆ, ಆರಾಮಾಗಿದ್ಲು. ಸೊ ಪೊಂಗಲ್ ಕೂಡ ತಿಂತಾ ಇದ್ದಾಳೆ ನೋಡಿ. ಪೊಂಗಲ್ಲು, ಗೆಣಸು, ಅವರೆಕಾಯಿ ಎಲ್ಲ ಮಕ್ಳ ಜೊತೆ ಸೇರಿಕೊಂಡು ನಾವು ಕೂಡ ತಿಂತಾ ಇದ್ವಿ, ನಮ್ಮ ಮನೆಯವ್ರು ಕೂಡ ತಿಂತಾ ಇದ್ದಾರೆ. ಸೊ ಅವಳಿಗೆ ಸ್ವಲ್ಪ ಸಿಹಿ ಅಂದರೆ ತುಂಬ ಇಷ್ಟ, ಹಾಗಾಗಿ ಸ್ವಲ್ಪ ಪೊಂಗಲ್ ಕೂಡ ಅವಳಿಗೆ ಹಾಕ್ಕೊಡ್ಬೇಕು, ಅವಳೇ ತಿನ್ನಬೇಕು ಆ ರೀತಿ. ಸೊ ಅವಳು ಕೂಡ ತಿಂತಾ ಇದ್ಲು. ಸೊ ಇದಿಷ್ಟು ನಮ್ಮನೆ ಸಂಕ್ರಾಂತಿ ಹಬ್ಬದ ವಾತಾವರಣ ಹೀಗಿತ್ತು. ಸೊ ಸಂಜೆ ಬಂದುಬಿಟ್ಟು ಅವಳ ಕೈಲಿ ಅಕ್ಕಪಕ್ಕದವ್ರ ಮನೆಯವ್ರಿಗೇ ಸ್ವಲ್ಪ ಜನಕ್ಕೆ ಎಳ್ಳು ಬೆಲ್ಲ ಬೀರ್ಸೋಣ ಅಂತ ಅಂದ್ಬಿಟ್ಟು ಸುಮ್ಮನಾದೆ. ನಾನು ಅಂದ್ಕೊಂಡಿದ್ದ ಪ್ರಕಾರ ಆಗಲಿಲ್ಲ ಈ ಸತಿ. So no problem, next year ಸ್ವಲ್ಪ ಅವಳು ದೊಡ್ಡೋಳಾಗಿರ್ತಾಳೆ ಒಂಚೂರು. ಮತ್ತು ಅವಳನ್ನ ನಾನು ಎತ್ಕೊಂಡು ಮನೆ ಮನೆಗೂ ಹೋಗಿ ಕೊಡೋದು ತುಂಬಾ ರಿಸ್ಕ್ ಆಗ್ತಾಯಿತ್ತು. ಸೊ ಹಾಗಾಗಿ ನಾನು ಸ್ಯಾರಿ ಕೂಡ ಚೇಂಜ್ ಮಾಡ್ಕೊಂಬಿಟ್ಟೆ, ಆಗಲ್ಲ ಅಂತ ಹೇಳ್ಬಿಟ್ಟು ಡ್ರೆಸ್ ಹಾಕ್ಕೊಂಡೆ ಆಮೇಲೆ. ಸೊ ನೋಡೋಣ ನೆಕ್ಸ್ಟ್ ಇಯರು ಯಾವ ರೀತಿ ದೇವರ ಆಶೀರ್ವಾದ.
ಎಳ್ಳು ಬೆಲ್ಲ ನೀರಾಯಿತು, ಒತ್ತು ತಗೋ ಮಾತಾಯಿತು, ಮುತ್ತಾಯಿತು ಮಾತಾಯಿತು.
ಇನ್ನು ಸಂಜೆಗೆ ಎಳ್ಳು ಬೀರೋದಕ್ಕೆ ಸೊ ನಾನು ನಾರ್ಮಲಿ ಸ್ವಲ್ಪ ಲೂಸಲ್ಲಿ ತೊಗೊಂಬಂದಿದ್ದೆ ಎಳ್ಳು ಬೆಲ್ಲ ಎಲ್ಲ ಮಿಕ್ಸ್ ಆಗಿರೋದು. ಸೊ ಅದನ್ನು ಚಿಕ್ಕ ಚಿಕ್ಕ ಪ್ಯಾಕೆಟಿಗೆ ಹಾಕ್ತಾ ಇದ್ದಾರೆ ನಮ್ಮ ಮನೆಯವರು. ಸೊ ಈ ಸತಿ ಬಾಕ್ಸ್ ಎಲ್ಲ ಕೊಡೋದು ತುಂಬಾ ರಿಸ್ಕು, ಸಾನ್ವಿನ ಎತ್ಕೊಬೇಕು, ಅವಳು ಇಟ್ಕೊಳ್ಳೋದಕ್ಕೆ ಬರಲ್ಲ. ಹಾಗಾಗಿ ನೆಕ್ಸ್ಟ್ ಇಯರ್ ನೋಡೋಣ ಯಾವ ರೀತಿ ಅಂತ ಹೇಳಿಬಿಟ್ಟು ಸ್ವಲ್ಪ ಲೂಸೇ ತೊಗೊಂಬಂದಿದ್ವಿ. ಒಂದು 1/4 kg ಅಷ್ಟು ತೊಗೊಂಬಂದಿದ್ವಿ ಎಳ್ಳು ಬೆಲ್ಲ. ಜಸ್ಟು ಅಕ್ಕಪಕ್ಕದ ಮನೆಯವ್ರಿಗೆ ಒಂದು 5 ಜನಕ್ಕಾಯಿತು. ಸೊ ಅಷ್ಟು ಜನಕ್ಕೆ ಮಾತ್ರ ನಾನು ತೊಗೊಂಬಂದಿದ್ದೆ. ಅದನ್ನೇ ಒಂದು ಚಿಕ್ಕ ಚಿಕ್ಕ ಪ್ಯಾಕೆಟ್ಗೆ ಹಾಕಿ ಪ್ಯಾಕ್ ಮಾಡ್ತಾ ಇದ್ದಾರೆ ಅಪ್ಪ ಮಗ ಇಬ್ಬರೂ. ಸೊ ಅದೇ ಕೆಲಸ ಕೊಟ್ಟಿದ್ದೆ ಅವರಿಬ್ಬರಿಗೆ.
ಇಟ್ಕೊಂಡು ನಡಿ ಹೋಗೋಣ. ಅವಳು ಬರೀ ಹೂವು ಹತ್ಕೋತಾವಳು
ಇಲ್ಲಿ ಸಾನು ಇಲ್ಲಿ. ಹ್ಞೂ.
ಇದು ಇಟ್ಕೊ ಮನೆ, ಹೆಂಗೆ ಇಟ್ಕೋ. ಬರೀ ಹೂವು ಎತ್ಕೋತವಳು. ಬರ, ಎತ್ಕೋತೀನಿ ಬಾ.
ಹಾಂ.
ಸೊ ನೋಡ್ತಾ ಇದ್ದಂಗೆ ಸಂಜೆ ಕೂಡ ಆಯಿತು. ಸೊ ಅವಳ ಕೈಲಿ ಎಳ್ಳು ಬೀರ್ಸೋಣ, ಚಿಕ್ಕದಾಗಿ ಮಾಡಿಸೋಣ ಈ ಸತಿ, ಫಸ್ಟ್ ಟೈಮು ಚಿಕ್ಕದಾಗಿ ಮಾಡಿಸೋಣ ಅಂತ ಹೇಳ್ಬಿಟ್ಟು ಕರ್ಕೊಂಡು ಹೋಗ್ತಾ ಇದ್ದೀನಿ. ಸೊ ಎಲ್ಲ ಮನೆ ಅಂದರೆ ಅಕ್ಕಪಕ್ಕ ಇರೋ ಮನೆ, ಒಂದು 4 ಮನೆ ಇತ್ತು, ಒಂದು 4-5 ಮನೆ. ಸೊ ಅವ್ರಿಗೆ ಕೊಟ್ಬಿಟ್ಟು ಕರ್ಕೊಂಬರ್ತಾ ಇದ್ದೀನಿ ಅಷ್ಟೇ. ಸೊ ಆ ನಂತರ ಬಂದುಬಿಟ್ಟು ನಮ್ಮ ಮನೆಯವರ ಅತ್ತೆ ಮಗ ಅವರ ಮಕ್ಕಳು ಕೂಡ ಮನೆಗೆ ಬಂದಿದ್ದರು. ಸೊ ಇವರು ಸೇರಿಸಿ 5 ಜನ ಆಯಿತು ನನಗೆ, 4 ಜನ ಆಯ್ತಲ್ಲ ಅನ್ಕೊತಾ ಇದ್ದೆ. ಸೊ ಇವ್ರು ಬಂದರು ಅಷ್ಟರಲ್ಲಿ. ಸೊ ಇವರಿಬ್ಬರನ್ನ ಲೆಕ್ಕ ಹಾಕ್ಕೊಂಡಂಗೆ 5 ಜನ ಆದರು. ಸೊ ಹಾಗಾಗಿ ಇವ್ರಿಗೂ ಕೂಡ ನಾನು ಅರ್ಶಿನ ಕುಂಕುಮ ಕೊಟ್ಟೆ. ಸೊ ಅವರು ನೋಡಿ ಎಷ್ಟು ದೊಡ್ಡವರಿದ್ದಾರೆ, ಅವರು ಕೂಡ ಎಷ್ಟು ಚೆನ್ನಾಗಿ ರೆಡಿಯಾಗಿ ಮಕ್ಕಳು ಅವರೇ ಅವರೇ ಬರ್ತಾರೆ. ಸೊ ಈ ರೀತಿ ಇದ್ದಾಗ ಮ್ಯಾನೇಜ್ ಆಗುತ್ತೆ, ಏನು ಬೇಕಾದರೂ ಮಾಡ್ಬೋದು. ಸೊ ಸಾನ್ವಿನ ಎತ್ಕೊಂಡು ಅದನ್ನು ಎತ್ಕೊಂಡು ಕೊಡೋದಕ್ಕೆ ನನಗೆ ಕಷ್ಟ ಆಗ್ತಾಯಿತ್ತು. ಸೊ ಅವರು ಪುಟ್ಟ ಪುಟ್ಟ ಮಕ್ಕಳು ಕೂಡ ಬಂದರು ಮನೆಗೆ. ಸೊ ನನಗೆ ಕೂಡ ನಮಗೆ ಎಳ್ಳು ಬೀರಿದ್ರು. ಸೊ ಆ ನಂತರ ಬಂದು ನಾನು ಕೂಡ ಅವರಿಗೆ ಅರ್ಶಿನ ಕುಂಕುಮ ಕೊಟ್ಟು ಕೊಡ್ಸೋಣ, ಎಳ್ಳು ಬೀರ್ಸೋಣ ಅಂತ ಹೇಳಿಬಿಟ್ಟು ನಾನು ಕೂಡ ಅವರಿಬ್ರಿಗೆ ಅರ್ಶಿನ ಕುಂಕುಮ ಕೊಡೋಣ ಅಂತ ಅಂದ್ಕೊಂಡೆ. ಸೊ ಅವ್ರನ್ನ ಸೇರಿಸಿ 5 ಜನ ಆದರು. ಸೊ ನೋಡಿ ಈ ರೀತಿ ಲಂಗ ಬ್ಲೌಸು ಈ ರೀತಿ ಎಲ್ಲ ಹಾಕಿದ್ರೆ, ಸ್ಯಾರಿಯಲ್ಲಿ ಹೊಲಿಸಿ ಎಲ್ಲ ಹಾಕಿದ್ರೆ ಈ ಥರ ದೊಡ್ಡ ಮಕ್ಕಳಾದರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಮತ್ತು ಅವರು ಕೂಡ ಚೆನ್ನಾಗಿ ಓಡಾಡ್ಕೊಂಡಿರ್ತಾರೆ. ಸಾನ್ವಿಗೆ ಆ ರೀತಿ ಹಾಕ್ಬಿಟ್ರೆ ಅವಳಿಗೆ ಕಂಫರ್ಟ್ ಅನ್ನೋದೇ ಇರೋದಿಲ್ಲ. ಸೊ ಹಾಗಾಗಿ ನಾನು ಜಸ್ಟ್ ಆ ರೀತಿದು ಫ್ರಾಕ್ ತೊಗೊಬಂದೆ, ಅದೇ ತುಂಬ ಚೆನ್ನಾಗಿ ಕಾಣಿಸ್ತಿತ್ತು ಸಾನ್ವಿಗೆ, ಸಿಂಪಲಾಗಿ ಸೂಪರಾಗಿ ಕಾಣಿಸ್ತಾ ಇತ್ತು, ನೋಡ್ಬೋದು ನೀವು. ಸೊ ಇವಾಗ ಅವರಿಬ್ಬರಿಗೂ ಕೂಡ ಅರ್ಶಿನ ಕುಂಕುಮ ಕೊಟ್ಟೆ. ಸೊ ಅವರು ಕೂಡ ಹೊರಡ್ತೀನಿ ಅಂತ ಹೇಳ್ಬಿಟ್ಟು ಹೊರಡ್ತಾಯಿದ್ರು. ಸೊ ಫ್ರೆಂಡ್ಸ್, ಇದು ನಮ್ಮನೆ ಸಂಕ್ರಾಂತಿ ಹೇಗಿತ್ತು ಅಂತ ಕಮೆಂಟ್ ಮುಖಾಂತರ ತಿಳಿಸಿ. ಈ ವಿಡಿಯೋಕ್ಕೆ ಒಂದೇ ಒಂದು ಲೈಕ್ ಕೊಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಶೇರ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನಾನು ಮತ್ತೆ ಸಿಗ್ತೀನಿ ಒಂದು ಇಂಟ್ರೆಸ್ಟಿಂಗ್ ವ್ಲಾಗ್ ಜೊತೆ. ಅಲ್ಲಿವರೆಗೂ keep watching, keep smiling. Thank you so much friends. Love you all. Bye.